ಈ ಸರೋಜಿದೊಂದು ಸಾವು ಕೊಡುತ್ತ ಕಾಸು.
ಹ್ಞೂ, ಯಾಕೆ ಬಂದ್ಬಿಡು, ಇದು ನಂದು ಕಾಸು ಹೋಗಲೇ. ಏಯ್ ಕೊಡುತ್ತಾ ಕೊಡುತ್ತಾ ಕಾಸು? ನಾನೇ ಕೊಡಲಿ, ಮಾವನ್ ಬರೋರ್ಗು ಯಾರ ಕೈಲಿ ಕೊಡೋಣ ನಾನು. ಏ ಚಿಕ್ಕೊನೆ ಅಂಬುಜಿ, ನಿಮ್ಮ ಯಜಮಾನ್ ಬರ್ಲಿ, ಕಲ್ದಿರ್ಬೇಕು ಇಬ್ರು, ಮಾತಾಡ್ಬೇಡ್ರಿ ಸುಮ್ಮನೆ ಯಾಕ? ಏ ಹೋಗಲೇ, ನಂದು ನಾನೇ ಕೊಡ್ಲಿ.
ರಾಮು ಪಾಪ, ರಾಮು ಬಾ. ಚಿಕ್ಕನೆ, ಎಲ್ಲ ಕಾಸು?
ಅಪ್ಪ ಸರೋಜಿ ಕಿತ್ಕೊಂಬಿಟ್ಲು.
ಸರೋಜಮ್ಮ, ಎಲ್ಲಮ್ಮ ಇದು ಕೊಡಿತ ಕಾಸು?
ಮಾವ, ಇದು ನಂದು ಕಾಸು.
ನಿಂದು ಕಾಸು? ಅದ್ಯಾವಾಗಮ್ಮ ಕೂಲಿಗೆ ಹೋಗಿ ಸಂಪಾದನೆ ಮಾಡಿದ್ದೆ? ಹಾಂ, ನನಗೆ ಕಾಣ್ದಿರ ಯಾವಾಗ ಹೋಗಿದ್ದೆ ಕೂಲಿಕ?
ಅದು ಹಂಗಲ್ಲ ಮಾವ, ನಾನು ಊರಾಗಿದ್ನಲ್ಲ ಒಂದೂವರೆ ವರ್ಷ, ಅವಾಗ ನಮ್ಮ ಅಮ್ಮನ ಅವಾಗ ಅವಾಗ ಕೊಟ್ಟಿದ್ಲು, ಅದನ್ನೆಲ್ಲ ಹಂಗೆ ಕುಡಿಕೊಂಡಿದ್ನೆ.
ಊರ್ಗೆ ಹೋಗಿ ನೀನು ದುಡ್ಡು ಎತ್ಕೊಂಡು ಹೋಗಿದ್ದಲ್ಲ, ಆ ದುಡ್ಡು ಏನು ಮಾಡ್ದೆ?
ನಾನಾ? ನಾನು ಯಾವ ದುಡ್ಡು ಎತ್ಕೊಂಡೋಗಿಲ್ಲ ಮಾವ. ಇಲ್ಲ ಇಲ್ಲ, ಯಾರು ಹೇಳಿದ್ ನಾನು ದುಡ್ಡು ಎತ್ಕೊಂಡೋಗ್ನಿ ಅಂತ? ಲೇ, ಯಾರ ಹತ್ರ ನೀನ್ ಗಿಲಿಟ್ ಮಾತ್ರ ಹೇಳ್ತಾ ಇರೋದಾ? ಆ ನೀನ್ ದುಡ್ಡು ಎತ್ಕೊಂಡೋಗಿಲ್ಲ? ಎತ್ಕೊಂಡೋಗಿಲ್ಲನೇ? ಇಲ್ಲೇ ಇದ್ದೀನಿ ನಾನು, ಎತ್ತ ಹೋಗಿಲ್ಲ, ಬದುಕಿದ್ದೀನಿ ನಿನ್ನ. ಮವ, ಈ ದುಡ್ಡು ನಂದು, ನಾನು ದುಡ್ಡು ಕೇಳೋಣ ಹಸಿರು ಲಬ್ಬರ್ ಹಾಕಿದ್ನಿ, ಈ ದುಡ್ಡು ನಂದು.
ನನ್ನ ಹತ್ರ ಇರೋ ದುಡ್ಡಿಗೆಲ್ಲ ಹಸಿರು ಲಬ್ಬರಮ್ಮ ಹಾಕಿರೋದು ನಾನು, ಎಲ್ಲ ದುಡ್ಡುಗೂ ಹಸಿರು ಲಬ್ಬರೇ ಹಾಕಿರೋದು. ಅದೇ ನಿಂದಾದ ದುಡ್ಡು? ಹಾಂ, ಎಷ್ಟು ಕೊಟ್ಟಿದ್ಲು ಚೆನ್ನಮ್ಮ ನಿಂಕ ದುಡ್ಡು?
ಜಾಸ್ತಿನೇ ಕೊಟ್ಟಿದ್ಲು ಮವ. ನಾನು ಪೆಟ್ಟಾಗಿ ಇಕ್ಕೊಂಡು, ಆಮೇಲೆ ನಮ್ಮ ಅಮ್ಮನ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ರೇಷ್ಮೆ ಸೀರೆಗಳು ತಕ್ಕೊಟ್ಟಿದ್ಲು, ಅದನ್ನು ಪೆಟ್ಟ ಇಕ್ಕೊಂಡಿದ್ನೆ. ಪೆಟ್ಟಿನೇ ಕಾಣಿಸ್ತಾ ಇಲ್ಲ ಮವ, ಯಾರು ಎತ್ಕೊಂಡು ಹೋದ್ರೋ ಏನೋ.
ಓ ಹೌದಾ, ಸರಮ್ಮ ಸರಿ ಸರಿ. ಇಲ್ಲ ದುಡ್ಡು ಕೊಡಮ್ಮ ಆಯ್ತಾ, ನಂಗೆ ಟೈಮ್ ಆಯ್ತು ಹೋಗ್ಬೇಕು.
ಹ್ಞೂ, ನಾನು ಕೊಡಲ್ಲ ಮವ, ಇದು ನಂದು ದುಡ್ಡು. ನಮ್ಮ ಅಮ್ಮನ ಆವಾಗ ಅವಾಗ ಕೊಟ್ಟಿದ್ಲು, ನಾನು ಕೂಡಿಕೊಂಡಿದ್ನಿ, ಅದು ದುಡ್ಡು ನಾನು ಕೊಡಲ್ಲ.
ಈ ದುಡ್ಡು ನಿಮ್ಮ ಅಮ್ಮನೇ ಕೊಟ್ಟವಳೆ ಅನ್ನೋದಕ್ಕೆ ಏನಮ್ಮ ಸಾಕ್ಷಿ? ಹಾಂ, ಒಂದು ಕೆಲಸ ಮಾಡಮ್ಮ ಸರೋಜಮ್ಮ, ನಿಮ್ಮ ಅಮ್ಮನ ಖರ್ಚು ಬಿಡಮ್ಮ. ಯಾಕಂತಂದರೆ ಇವತ್ತು ನೀನು ಎತ್ಕೊಂಡು ಮನೆಗೆ ದುಡ್ಡು ನಂದು ಅಂತ ಇದೆಯಾ, ನಾಳೆ ಬೆಳಗ್ಗೆ ಸಾವಿತ್ರಮ್ಮನ ಎತ್ಕೊಂತಾಳೆ, ನಾಳೆದು ಅಂಬೂಜಿ ಎತ್ಕೊಂತಾಳೆ. ಯಾಕೆ ಬೇಕು ನಿಮ್ಮ ಅಮ್ಮನ ಖರ್ಚು ಬಿಡು. ನಾನು ಆವಾಗ ಅವಾಗ ಕೊಟ್ಟಿದ್ದ ದುಡ್ಡು ಅಂತ ನಿಮ್ಮ ಅಮ್ಮನ ಹೇಳಿದ್ರೆ ಆ ದುಡ್ಡು ನೀನು ಎತ್ಕೊಳ್ಳಿ, ಸರಿನಾ?
ಮವ, ನನ್ನ ಪೆಟ್ಟಿ ಒಳಗೆ ಇದ್ದಿದ್ದ ದುಡ್ಡು ಸೀರೆಗಳು ಎಲ್ಲ ಅಂಬುಜತೆ ಎತ್ಕೊಂಬಿಟ್ಟವಳು ಮವ. ಅಂಬುಜತೆ ಬಿಟ್ಟರೆ ಇನ್ಯಾರು ಎತ್ಕೊಂಡಿಲ್ಲ. ಪೆಟ್ಟಿನ ಎಲ್ಲ ಒಳಕ್ಕೆ ಹಾಕ್ಬಿಟ್ಟವಳೆ, ದುಡ್ಡುಗಳು ಸೀರೆಗಳು ಎಲ್ಲ ಎತ್ಕೊಂಬಿಟ್ಟವಳು ಮವ. ಇದು ನಂದು ಮವ ದುಡ್ಡು.
ಹೌದೇನ ಅಂಬೂಜಿ? ಹಾಂ, ಯಾಕೆ ಹುಡುಗಿ ಕಾಸು ಎತ್ಕೊಂಡಿದ್ ನೀನು?
ಬಾ, ನಮ್ಮೂರೀಶ್ವರ ದೇವಸ್ಥಾನಕ್ಕೆ ಹೋಗೋಣ. ಅವಳು ಕೈ ಮೇಲೆ ಕರ್ಪೂರ ಹಚ್ಕೊಂಡ್ಲೆ, ನಾನು ಕೈ ಮೇಲೆ ಕರ್ಪೂರ ಹಚ್ಕೊಂತೀನಿ ಬಾ. ನಾನಾಗನ ಅವಳದು ಒಂದು ರೂಪಾಯಿ ದುಡ್ಡೇ ನಾನು ಮುಟ್ಟಿದ್ರೆ ನನ್ನ ನಾಲ್ಕು ಇವತ್ತ ಬಿದ್ದೋಗ್ಲಿ ಆಯ್ತಾ? ಒಂದೇ ಒಂದು ರೂಪಾಯಿ ಅಯ್ಯಮ್ಮನ ಪೆಟ್ಟಿ ಎಲ್ಲಿ ಕಿತ್ತಾಳೆ, ಏನು ಮಾಡ್ತಾಳೆ ಅದು ಕೂಡ ನಂಗೆ ತಿಳಿದು.
ಸರೋಜಮ್ಮ, ನಿಯತ್ತಾಗಿ ಸಂಪಾದನೆ ಮಾಡಿದರೆ ಆ ದುಡ್ಡು ಎಲ್ಲೂ ಹೋಗಲ್ಲ, ನಿನ್ಗೆ ದುಡ್ಡು ಬಂದೇ ಬರ್ತಿದ್ದೆ. ಕೊಡು, ಯೋಚನೆ ಮಾಡಬೇಡ, ದುಡ್ಡು ಕೊಡು.
ಹ್ಞೂ ಇಲ್ಲ ಮಾವ, ಇದು ನಂದೇ ದುಡ್ಡು, ನಂದು ದುಡ್ಡು. ನನ್ನ ಹತ್ರ ಇವಾಗ ಒಂದು ರೂಪಾಯಿ ಕಾಸಿಲ್ಲ.
ನಿಂಗೆ ಏನಕ್ಕೂ ಬೇಕಮ್ಮ ದುಡ್ಡು? ಹಾಂ, ಏನಕ್ಕೂ ಬೇಡಲ್ಲ ಚಿಕ್ಕೋನ, ಇಸ್ಕೊಪ್ಪ ಇಸ್ಕೋ.
ಇಲ್ಲ, ನಾನು ಕೊಡಲ್ಲ ಮಾವ, ಇದು ನಂದು ಮಾವ ಕಾಸು, ಹ್ಮ್, ನಂದು ಮಾವ ಕಾಸು. ಯಾಕೆ ಎಲ್ಲ ಅನ್ಯಾಯ ಆಗೋಯ್ತು ಮಾವ. ಬೆಟ್ಟೆ ಒಳಗೆ ಇಟ್ಕೊಂಡಿದ್ನೆ ಸೀರೆಗಳು ಕಾಸುಗಳು ಎಲ್ಲನೂ ಯಾರೋ ಕಳ್ತನ ಮಾಡ್ಬಿಟ್ಟವ್ರು ಮಾವ. ನಂದು ಮಾವ ಕಾಸು ನಂಗೆ ಬೇಕು ಮಾವ.
ಏನಕ್ಕೆ ಬೇಕಮ್ಮ ನಿನ್ನ ಕಾಸು? ಇಂಥದ್ದು ಬೇಕು ಅಂತ ಹೇಳು, ನಾನು ತಂದ್ಕೊಡ್ತೀನಿ. ಏನಕ್ಕೆ ಬೇಕು ಕಾಸು?
ಮಾವ, ರಾತ್ರಿ ಮಲ್ಕೊಳಕ್ ಮುಂಚೆ ಕಾಸು ಮಗ ನೋಡಿ ಮಲ್ಕೊಂಡ್ರೆ ನಂಗೆ ನಿದ್ದೆ ಬರೋದು, ಇಲ್ಲಾಂದ್ರೆ ನಿದ್ದೆನೇ ಬರಲ್ಲ ಮಾವ.
ಓ, ಈ ಕಡೆ ಬೇರೆ ಐತೆ ನಮ್ಮ ನಿಂಕ. ಅಯ್ಯೋ, ನಂಗೆ ತಿಳಿಯೇ ಇಲ್ಲಲ್ಲಮ್ಮ ಸರೋಜಮ್ಮ. ಹಂಗಾದ್ರೆ ನೀನು ದುಡ್ಡುಗಳ ಮಕ್ಕ ನೋಡಿದ್ರೇನೆ ನಿಂಗೆ ನಿದ್ದೆ ಬರೋದು.
ಹ್ಞೂ ಮಾವ, ಹ್ಞೂ ಮಾವ, ಇದು ನಂದು ಮಾವ ಕಾಸು. ನನ್ನ ಹತ್ರ ಇವಾಗ ಒಂದು ರೂಪಾಯಿ ಇಲ್ಲ ಮಾವ, ಯಾರೋ ಕಳ್ತನ ಮಾಡ್ಬಿಟ್ಟವ್ರು ಮಾವ.
ಹೋಗ್ಬಿಡು, ಅಳ್ಬೇಡ ಬಿಡು, ಅಳ್ಬೇಡ ಅಳ್ಬೇಡ. ಏ ಅಂಬುಜಿ, ಅದ್ರ ಜೊತೆಗೆ ಇನ್ನೊಂದಷ್ಟು ಕಾಸು ಕೊಡು. ಸರೋಜಮ್ಮನ ಬೆಟ್ಟ ಇಕ್ಕೊಂಡ್ಲೆ ದಿನ ನೋಡ್ಬಿಟ್ಟು ನೋಡ್ಬಿಟ್ಟು ಮಲ್ಕೊಂತ ಇರಲಿ. ಹಾಂ, ನಂಗೆ ಬೇಕಾದಾಗ ಈಸ್ಕೊಂತೀನಿ, ಆಯ್ತೇನಮ್ಮ?
ಇಲ್ಲ ಮಾವ, ನಾನು ಕೊಡಲ್ಲ, ನನ್ನ ಹತ್ರ ಇಕ್ಕಂತೀನಿ ನಾನು.
ಅಯ್ಯೋ, ನೀನು ಕಾಸು ಕೊಡಲ್ಲ ಅಂದರೆ ಹೆಂಗಮ್ಮ? ಸಂಸಾರ ನಡಿಬೇಕಲ್ಲಮ್ಮ. ಹಾಂ, ಸಂಸಾರ ನಡಿಬೇಕು ತಾನೇ, ಕೊಡ್ಬೇಕು ನೀನು ಕಾಸು.
ಹ್ಞೂ, ನಾನು ಕೊಡಲ್ಲ ಮಾವ. ಹ್ಞೂ ಮಾವ, ಇದು ನಂದು ಮಾವ ದುಡ್ಡು. ಹ್ಮ್.
ನಾನು ಆವಾಗನೇ ಕೇಳಿದ್ನಿ, ಕೂಲಿಗೆ ಹೋಗಿ ದುಡ್ಡು ಸಂಪಾದನೆ ಮಾಡ್ದೇನಮ್ಮ ಅಂತ. ಅದಕ್ಕೆ ನೀನೇನು ಹೇಳಿಲ್ಲ. ಹಾಂ,
ನಮ್ಮ ಅಮ್ಮನ್ ಕೊಟ್ಟಿರೋದು ಮಾವ ದುಡ್ಡು. ಹ್ಮ್.
ನಿಮ್ಮ ಅಮ್ಮನ ಖರ್ಚು ಕೇಳೋಣ. ನಿಮ್ಮ ಅಮ್ಮನ ಕೊಟ್ಟಿರೋ ದುಡ್ಡು ಅಂತಂದರೆ ಈ ದುಡ್ಡು ನಿನ್ನ ಹತ್ರನೇ ಇದ್ಬಿಡ್ಲಿ, ಸರಿನಾ? ನಿಮ್ಮ ಅಮ್ಮನ ಖರ್ಚು.
ಇಂಥ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ನಮ್ಮ ಅಮ್ಮನ ಕರೆದ್ರೆ ಆತೈತೆ ಮಾವ. ಹ್ಮ್, ಬರಲ್ಲ, ನಮ್ಮ ಅಮ್ಮನ ಕೆಲಸ ಜಾಸ್ತಿ.
ಇದೊಳ್ಳೆ ಚೆನ್ನಾಗೈತಲ್ಲಮ್ಮ. ಹಾಂ, ನಾಳೆ ಬೆಳಗ್ಗೆ ಸರೋಜಮ್ಮನ ದುಡ್ಡು ಎತ್ಕೊಂಬಿಟ್ಟು ಇಲ್ಲಮ್ಮವ ಇದು ನಮ್ಮ ಅಮ್ಮನ ಕೊಟ್ಟಿರೋದು ಅಂತ ಹೇಳ್ತಾಳೆ. ಅವಾಗ ನಾನೇನು ಮಾಡಲಿ? ಏನಮ್ಮ ಮಾಡಲಿ? ನಿಮ್ಮ ಅಮ್ಮನ ಖರ್ಚಮ್ಮ ಕೇಳೋಣ. ಏನಮ್ಮ ನೀನೇ ಕೊಟ್ಟಿದ್ದ ಅಂತ ಕೇಳೋಣ. ಹ್ಞೂ ಅಂತಂದರೆ ಮುಗೀತಮ್ಮ ಅಷ್ಟೇ. ಅದಕ್ಕೆಲ್ಲ ಯಾಕೆ ಇವಾಗ ನೀನು ಖರ್ಚಲ್ಲ ಅಂತ ಇರೋದು?
ಅದು ಮಾವ, ಅದು
ಏನು ಏನದು?
ಅದೇ ಅವಳು ರಂಗನಾಯ್ಕೆ. ಹ್ಞೂ, ಊಟದ ಮನೆಗೆ ಹೋಗೋಳೆ ಎಡ್ಗೆಕ. ಮನೆಗೆ ಯಾರೂ ಇಲ್ಲ, ನಮ್ಮ ಅಮ್ಮನ ಕೆಲಸ ಜಾಸ್ತಿ, ಬರೋಕ್ಕಾಗಲ್ಲ.
ಸರಿ, ನಾನು ಪೇಟೆಗೆ ಹೋಗ್ಬೇಕು, ಓಡ್ ಬಂದು ನಾನೇ ಹೋಗಿ ಕೇಳ್ಕೊಂಬತ್ತೀನಿ ಬಿಡು. ನಾನು ಶಿಕೋನು ಹೋಗಿ ಕೇಳ್ಕೊಂಬತ್ತೀನಿ. ಇಲ್ಲ ಅಂತಂದರೆ ನಾನು ನಿಮ್ಮ ಅತ್ತೆ ಹೋಗ್ತೀರಿ. ಬತ್ತೀಯ ಅಂಬುಜಿ?
ಹ್ಞೂ, ಬರ್ತೀನಿ ನಡಿ, ಹೋಗಿ ಕೇಳ್ಕೊಂಬರೋಣ. ಹ್ಞೂ, ಬೇಡ ಮಾವ, ಬೇಡ ಬೇಡ, ಏನು ಕೇಳ್ಕೊಂಬರೋದು ಬೇಡ.
ಇದೊಳ್ಳೆ ಕತೆ ಆಯ್ತಲ್ಲಮ್ಮ. ದುಡ್ಡು ಎಲ್ಲಿಂದಮ್ಮ ದುಡ್ಡು ಅಂದರೆ ನಮ್ಮ ಅಮ್ಮನ ಕೊಟ್ಟಿದ್ದು ಅಂತೀಯ, ನಿಮ್ಮ ಅಮ್ಮನ ಕೇಳೋಣ ಅಂದರೆ ಅದಕ್ಕೂ ಬೇಡ ಅಂತೀಯ. ಏನಿದು? ಹಾಂ, ಮನೆ ಅನ್ಕೊಂಡಿದ್ಯಾ ಅಥವಾ ಏನು ನಾಟಕದ ಕಂಪನಿ ಅನ್ಕೊಂಡಿದ್ಯಾ? ನಾನು ಒಬ್ಬನಿದ್ದೀನಮ್ಮ ಮನೆಗ, ತಲೆಗಿರ್ಲಿ ಅದು. ಎಲ್ಲಿಂದ ಬಂತು ಈ ದುಡ್ಡು ಹೇಳು?
ಹೇಳೇ, ಕೇಳ್ತಾವನಲ್ಲ ನಿಮ್ಮ ಮಾವನು, ಎಲ್ಲಿಂದ ಬಂತೆ ಈ ದುಡ್ಡು ನಿಂಕ? ಹೇಳ ಮಾವ. ಇಲ್ಲ ಮಾವ, ದುಡ್ಡು ಇಂದ ಬೇಡ ನಂಕ. ಅಯ್ಯೋ, ಎಲ್ಲ ನೋಡ್ಕೊಳ್ಳಿ, ಬಿಟ್ಬಿಡಪ್ಪ, ಬೇರೆ ಕಾಸು ಎತ್ಕೊಂಬರ್ತೀನಿ. ಏನೋ ದುಡ್ಡು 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 ಅಂತ ಸಾಯ್ತಾಳೆ.
ಹಂಗಲ್ಲ ಅಂಬುಜಿ, ಇದು ತುಂಬಿದ ಕುಟುಂಬ, ಒಬ್ಬರು ನೋಡಿ ಒಬ್ಬರು ಕಲ್ಕೊಂತಾರೆ. ನೋಡಮ್ಮ ಸರೋಜಮ್ಮ, ನಮ್ಮ ಮನೆಗೆ ಸುಳ್ಳು ಪಳ್ಳು ಹೇಳಿ ಜೀವನ ಮಾಡೋದು ನಮ್ಗಿಷ್ಟ ಇಲ್ಲ. ಏನಿದ್ರು ನೇರವಾಗಿ ಮಾತು. ಏನೋ ದುಡ್ಡು ದುಡ್ಡು ಅಂತ ಇದೆಯಾ, ಆ ದುಡ್ಡಿಕ್ಕೋ ಆಯಿತಾ? ತಿರುಗಿ ಏನನ ಅದು ಇದು ಅದು ದುಡ್ಡು ನಂದು, ಇದು ದುಡ್ಡು ನಂದು, ನಮ್ಮಮ್ಮನ ಕೊಟ್ಲು ಅದು ಇದೆಲ್ಲ ತಿರುಗಿ ಮಾತಾಡ್ಕೊಡ್ತು. ನಾನು ಇವಾಗ ಹೇಳ್ತಾ ಇದ್ದೀನಿ.
ಮಾವ, ಈ ದುಡ್ಡು ಜೊತೆಗೆ ಎರಡು ಸೀರೆಗಳಿದ್ವು ಮಾವ.
ಅಲ್ಲಮ್ಮ, ನೀನೇನು ಬರೋವಾಗ ನಾನು ಪೆಟ್ಟಿ ತೋರಿಸ್ತೇನಮ್ಮ, ಮವ ಇಷ್ಟೆಲ್ಲ ಎತ್ಕೊಂಬಂದಿದ್ದೀನಿ ಅಂತ. ಇಂದ ಮವ ನಿನ್ನ ಹತ್ರ ಇಕ್ಕೋ, ನಂಗೆ ಬೇಕಾದಾಗ ಕೇಳಿ ಇಸ್ಕೊಂತೀನಿ ಅಂತ ಏನೇನು ಹೇಳಿದ್ದ. ನಿಮ್ಮ ಪಾಡಿಗೆ ನೀವು ತರ್ತೀರಾ, ನಿಮ್ಗೆ ಬೇ ಹೆಂಗೆ ಬೇಕೋ ಹಂಗೆ ಇರ್ತೀರಾ, ಲಾಸ್ಟಾಗಿ ನನ್ನ ಮೇಲೆ ಬೀಳ್ತೀರಾ. ಹಾಂ, ಏನಿದು ಆಡ್ದಾಟಕ್ಕೆ ನಿಮ್ಮದು? ಹೇಳೋ ಕೇಳೋರು ಯಾರಿಲ್ಲ ನಿಮ್ಗೆ? ಏಯ್ ಅಂಬುಜಿ, ಏನೇ ಮಾಡ್ತಾ ಇದೀಯ ನೀನು? ಏನು ಮಾಡ್ತಾ ಇದೀಯಾ?
ನನ್ನೊಳ್ಳೆ ಚೆನ್ನಾಗಿ ಕೇಳ್ತೀಯಲ್ಲ ನೀನು. ನಾನೇ ಅವ್ರ ರೂಮ್ಗೆ ಹಾಕೋತೀನ, ಅವ್ರು ಏನಕ್ಕೆ ಕಂಡವ್ರಿಗೆ ಏನೋ ಅದೆಲ್ಲ ನನಗೆ ಏನು ತಿಳಿದು. ಅವಳು ಹುಟ್ಟಿದ ಮನೆಯಿಂದ ಏನು ತಂದಿದ್ಲೋ ಏನು ಬಿಟ್ಟಿದ್ಲೋ ನಂಗೆ ದೇವರನೇ ತಿಳಿದು. ನನ್ನನ್ನು ಮಾತ್ರ ಹೊಣೆ ಹಾಕ್ಬೇಡ ನೀನು.
ಎತ್ಕೊಂಡು ಹೋಗಮ್ಮ, ಎತ್ಕೊಂಡು ಹೋಗು ಸೀರೆನಾ. ಇವಾಗ ಹೆಂಗೋ ಪೇಟೆ ಕೊಡ್ತಾ ಇದ್ದೀನಿ, ಒಂದು ಸೀರೆ ತಗೊಂಬಂದು ಕೊಡ್ತೀನಿ ಹೋಗು.
ಹ್ಞೂ ಸರಿ ಮವ. ಮವ ಕಾಸು ಇಷ್ಟೇನ ಕೊಡೋದು?
ಇಷ್ಟೇನಾ ಅಂತಂದರೆ ಇನ್ನೆಷ್ಟು ಕೊಟ್ಟಿದ್ದಮ್ಮ ನನ್ನ ಕೈಗೆ ನಿನ್ನ ದುಡ್ಡು? ಹಾಂ, ನನ್ನ ಕೈಗೆ ಯಾವಾಗ ಕೊಟ್ಟಿದ್ದೆ? ಇಷ್ಟೇನಾ ಅಂತ ಕೇಳ್ತಾ ಇದೀಯಾ?
ಅದು ಯಾವಾಗ ಕೊಟ್ಟಿದ್ಲು ಇಷ್ಟೇನಾ ಅಂತ ಕೇಳ್ತಾಳೆ ನೋಡು. ಮವ ಪೆಟ್ಟಾಗಿ ಇನ್ನೂ ದುಡ್ಡಿತ್ತು ಮವ, ದುಡ್ಡು ಎರಡು ಸೀರೆಗಳು ಎಲ್ಲ ಇದ್ವು ಮವ.
ಅದೇನೋ ನಂಗೆ ತಿಳಿದಮ್ಮ, ಅದ್ರ ಬಗ್ಗೆ ಎಲ್ಲ ನಂಗೆ ತಿಳಿದು. ನೀನೇನೋ ನನ್ನ ಕೈಗೆ ಕೊಟ್ಟಿದ್ರೆ ತಿಳಿತಾಯ್ತೋ, ನೀನು ನನ್ನ ಕೈಗೆ ಕೊಟ್ಟಿಲ್ಲ.
ಮವ ಒಂದೇ ಸೀರೆನ ತಂದ್ಕೊಡೋದು? ಶಿವಪ್ಪ ಅಲ್ಲೆಲ್ಲ ಕೋಲ್ ಐತೆ ನಾನು ಎತ್ಕೊಂಡೆ ಸರಿಯಾಗಿ ಬಿಡು ಹೇಳ್ತೀನಿ ಇವಳ್ಕ, ಸರಿಯಾಗಿ ಬಿಡು. ಇವಳು ಮಾಡ್ಕೊಳ್ಳೋ ಕೆಲ್ಸಕ್ಕೆ ದೊಡ್ಡವ್ರ ಹೊಣೆ ಹಾಕ್ತಾಳೆ. ಎತ್ಕೊಂಡು ಹೋಗಿ ಒಳಕ, ಹೋಗಿ ಒಳಕ.
ಬುಜ್ಜಿ ಹೋಗು, ಕಾಸು ಹೋಗು ಬಿರಿನಾ, ಹೋಗಮ್ಮ, ಹೋಗು ಒಳಕೋಗು.
ಅಂದ.
ಹ್ಞೂ ಸರಿ, ನಾವು ಬರೋದ್ರ ಅಷ್ಟು ಲೇಟ್ ಆಗುತ್ತೆ. ಅಖಿಲಮ್ಮನವ್ರು ಮನ್ಕೋಬೇಕು, ಅವ್ರು ಮಾತಾಡಿಸ್ಬೇಕು, ಲೇಟ್ ಆಗ್ತದೆ.
ಹ್ಞೂ ಸರಿ, ಹೋಗಿ ಬರ್ರಿ, ಹುಷಾರು.
ನೀನು ಬಿಡ್ತೀನಿ ಬಾವಾಗ, ಆಮೇಕ ಬಿಡ್ತೀನಿ ಬಾವಾಗ. ಹ್ಞೂ ಏಟು ಏಟು. ಓ ಮಾವು ಪಂಡಿತ್ರಕ ಊಟ ಕೊಡಮ್ಮ.
ಹೈ ಹೋಗ, ಇವ್ಕೇನು ಮಾಡಕ್ಕೇನು ಕೆಲ್ಸ ಇಲ್ಲ, ಹೋಗು. ಆತ ಆತ ವಾ, ಇವಳು ದಿನ ನಿಲ್ಸಿಲ್ಲಲ್ಲಪ್ಪ. ಏನೇ ಏನ
ಏನೇ ಸರೋಜ ಹೇಳ.
ಲೇ ಚಿಕ್ಕೋನೆ, ನಾನು ಊರಿಂದ ಜಾಸ್ತಿ ಕಾಸುಗಳು ಎತ್ಕೊಂಬಂದಿದ್ನೆ, ಯಾರೋ ಎತ್ಕೊಂಬಿಟ್ಟವ್ರೆ ಚಿಕ್ಕೋನೆ. ಆಯ ನೀನು ಒಟ್ಟೂರ್ದಾಗ ಹೋಗು, ನಿಮ್ಮ ಬಾಯ್ಕ್ ಮುನ್ನಾಕ ಎತ್ಕೊಂಬಂದೆ ತಾನೇ? ಎಲ್ಲ ನಮ್ಮ ಮನೆಗಿಲ್ಲ ನಿಮ್ಮ ಅತ್ತೆ ಕೈಕೋ, ಹಾಂ ಇಲ್ಲ ನಿಮ್ಮ ಮಾವನ ಕೈಲೋ ಕೊಟ್ಟಿದ್ರೆ ಅದು ಭದ್ರವಾಗಿ ಇತ್ತಾದಿಲ್ಲ. ಎತ್ತೈತಿ ಇವಾಗ ದುಡ್ಡು? ಎತ್ತಾಯ್ತೋ ತಿಳಿದತ್ತೆ, ಹೋಯ್ತತ್ತೆ ನನ್ನ ದುಡ್ಡೆಲ್ಲ ಹೋಯ್ತು. ಯಾರು ಎತ್ಕೊಂಡು ಹೋದ್ರೆ ಏನು ಕತೆನೋ ತಿಳಿದೇ ಇಲ್ಲ ನಂಗೆ.
ಅಯ್ಯೋ ಪಾಪ ಸರೋಜ ಅಳ್ತಾವಳೆ. ಅಳ್ಬೇಡ ಕಲ್ದಿಡಿರೇ ಸರೋಜ, ಅಳ್ಬೇಡ ಕಲ್ದಿಡಿರು.
ಹೋದ್ರೆ ಹೋಗ್ಕೊಳ್ಳಿ ಬಿಡೆ, ಇರೋದು ನಮ್ದು ಹೋಗಿದ್ ಪರದ್ದು ಅಂತ ಹೋದ್ರೆ ಹೋಗ್ಕೊಳ್ಳಿ ಬಿಡು. ಮತ್ತೆ ಎಲ್ಲರೂ ಮೋಸ ಮಾಡ್ಬಿಟ್ರತ್ತ ನಂಗ. ಅರೆ ಅನ್ಕೊಂಬಂದ್ ಕಾಸೆಲ್ಲ ಎತ್ಕೊಂಡು ಹೊಂಟೋದು ಬಡ್ಡಿ ಕೊಡು ಅಂತ ಕೊಟ್ಟಿದ್ರೆ. ಚಿಕ್ಕೋನ ರೇಣ್ಕಮ್ಮನ್ ಕಾಸೆಲ್ಲ ಎತ್ಕೊಂಡು ಹೊಂಟೋಗಲ್ಲೇ.
ಏ ಹೊಟ್ಟೋಗಿಲ್ಲ, ಅಲ್ಲವಳೆ ಅಲ್ಲವಳೆ, ಎಷ್ಟು ಪೇಟ ಇದಲ್ಲ ಅಲ್ಲವಳೆ. ಹೋಗಿದ್ದೆ ನೀನು?
ಹೋಗಿದ್ನಿ ಇಲ್ಲ ಅಂತ ಅವ್ರ ಯಜಮಾನು
ಅಲ್ಲವಳೆ ಅಲ್ಲವಳೆ, ಬಾ ನಾನು ಕರ್ಕೊಂಡೋಗ್ತೀನಿ ಬಾ.
ಕರ್ಕೊಂಡು ಹೋಗ್ತೀಯ ನನ್ನ?
ಹ್ಞೂ ಕರ್ಕೊಂಡೋಗ್ತೀನಿ ಬಾರ ಸೈಕಲಾಗ.
ಬಾ ಹೋಗೋಣ ಬಾ. ಲೇ ಬಾಯ್ ಮುಚ್ಚು ಮುಚ್ಚು ಬಾಯಿ, ನಿಮ್ಮ ಮಾವನ್ಗೆ ತಿಳಿದ್ರೆ ಬೈತಾನೆ. ಹ್ಞೂ ಹೋಗು, ನಂಗೆ ದುಡ್ಡು ಬೇಕು, ಇಲ್ಲ ಅಂದ್ರೆ ನಂಗೆ ನಿದ್ದೆ ಬರಲ್ಲ. ಮುಂದುವರಿಯಿತು.